ಸೊ ಇನ್ ದಿಸ್ ವರ್ಸ್ ವೆನ್ ವಿ ಸಿ ದ ಮೇನ್ ಟಾಪಿಕ್ ಇಟ್ಸ್ ಟೆಲ್ಲಿಂಗ್ ಎಸ್ ಗಾಡ್ ವಿಲ್ ನಾಟ್ ಫೋರ್ ಸೇಕ್ ಹೆಸ್ ಸೇಮ್ಸ್ ಈ ಈ ಕೀರ್ತನೆ ಮೂವತ್ತೇಳು ಅಧ್ಯಾಯ ಏನೆಂದರೆ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ ಸೊ ದಿಸ್ ಮೀನ್ ಲೈಕ್ ಮೇನ್ಲಿ ಸ್ಪೀಕ್ಸ್ ಅಬೌಟ್ ಲೈಕ್ ಇನ್ ವಾಟ್ ಅವರ್ ಸಿಚುವೇಶನ್ ವಿ ಮೈಟ್ ಬಿ ಬಟ್ ಗಾಡ್ ವಿಲ್ ನಾಟ್ ಫೋರ್ ಅಸ್ ಆರ್ ಹಿ ಬಿಲೀವ್ ಅಸ್ ಇದು ಏನಂದ್ರೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದರೂ ಸಹ ದೇವರು ನಮ್ಮನ್ನು ದೂರ ತಳ್ಳುವುದಿಲ್ಲ ಕೈ ಬಿಡುವುದಿಲ್ಲ ಎಂಬುದಾಗಿ ದಿಸ್ ಫುಲ್ ಚಾಪ್ಟರ್ ವಿ ದ ಮೇನ್ ಥಿಂಗ್ ಸ್ಪೀಕಿಂಗ್ ಅಬೌಟ್ ದಟ್ ವಿ ನಾಟ್ ವೇ ಟು ಫಿಯರ್ ಈ ಪೂರ್ತಿ ಅಧ್ಯಾಯದಲ್ಲಿ ನೋಡುವುದಾದರೆ ನಾವು ಭಯಕ್ಕೆ ಒಂದು ಅವಕಾಶ ನೀಡಬಾರದೆಂಬುದಾಗಿ ಬಿಕಾಸ್ ವೆನ್ ವಿ ಗೋ ಟು ಡೂ ಸಮಥಿಂಗ್ ವೆನ್ ದಟ್ ವಿಲ್ ಪುಶ್ ಅಸ್ ಇನ್ ದ ಲೋವರ್ ಲೆವೆಲ್ ಬಟ್ ಇಟ್ ವಿಲ್ ನಾಟ್ ಟೇಕ್ಸ್ ಇನ್ ದ ಹೈಯರ್ ಲೆವೆಲ್ ನಾವು ಯಾವ್ದಾದ್ರು ಕಾರ್ಯ ಕೆಲಸ ಮಾಡುವುದಾದ ಮಾಡುವುದಾಗ ನಾವು ಭಯ ಆ ಕೆಲಸ ನಮ್ಮಿಂದ ಮಾಡಲು ಸಾಧ್ಯವಾಗದು ಸೊ ಹಿಯರ್ ಟೆಲ್ಸ್ ದಟ್ ವಿ ಶುಡ್ ವಿರ್ ಅಬೌಟ್ ಎನಿಥಿಂಗ್ ವಿ ಲೈಕ್ ಇಟ್ ವಿಲ್ ನಾಟ್ ಲೀಡ್ ಅಸ್ ಟು ಎನಿ ವೇ ಗುಡ್ ಸೊ ವಿ ಟು ನಾಟ್ ವಿರ್ ಅಬೌಟ್ ವಾಟ್ ವಿ ಡೂ ಇಲ್ಲಿ ವಾಕ್ಯವು ಸಹ ವಿದರ ಬೇಡಿ ಯಾವುದೇ ಕೆಲಸ ಮಾಡುವ ಸಮಯದಲ್ಲೂ ಸಹ ಎದರ ಬಾರದೆ ಎಂಬುದಾಗಿ ಸೊ ವೆನ್ ವಿ ವರ್ಸ್ ತ್ರೀ ಅಂಡ್ ಫೋರ್ ನಾವು ಅದೇ ಅಧ್ಯಾಯದ ಮೂರು ನಾಲ್ಕು ವಾಕ್ಯ ನೋಡುವುದಾದರೆ ಎನಿ ಒನ್ ರೀಡ್ ದಿಸ್ ಸೊ ದಿಸ್ ವಸ್ ವೆನ್ ವಿಟ್ ಎನ್ಕರೇಜಸ್ ಪೀಪಲ್ ದಟ್ ಟು ಬಿಲೀವ್ ಇನ್ ಗಾಡ್ ಈ ವಾಕ್ಯದಲ್ಲಿ ನೋಡುವುದಾದರೆ ವಾಕ್ಯವು ಡೂ ವಿನ್ ಹಿಮ್ ವೆನ್ ವಿಸ್ಕ್ ಟ್ರಸ್ಟ್ ಇನ್ ಹಿಮ್ ದಟ್ ಹಿ ವಿಲ್ ಆನ್ಸರ್ ಅವರ್ ಪ್ರೇಯರ್ಸ್ ದೇವರಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥಿಸಬೇಕು ಆಗ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರಿಸುತ್ತಾರೆ ಎಂಬುದಾಗಿ ನೋಡಬಹುದು ಡಿಸೈರ್ಸ್ ಆಫ್ ಯೋರ್ ಹಾರ್ಟ್ ಇಲ್ಲಿ ಹೇಳುತ್ತಿದೆ ಯೋವನಲ್ಲಿ ಭರವಸೆ ಇಟ್ಟು ಒಳ್ಳೆಯದನ್ನು ಮಾಡು ಎಂಬುದಾಗಿರುವಾಗ ವಿತಿಸುತ್ತಾ ಕೊಂಡಾಡಬೇಕು ವಾಟ್ ವಿ ಡೂ ನಾವ್ ಏನೇ ಮಾಡಿದರೂ ಸಹ ಡೋನ್ ಗಾಡ್ಸ್ ನೇಮ್ ನಾವು ದೇವರ ನಾಮಕ್ಕಾಗಿ ಮಾಡಬೇಕು ಸೊ ಹಿಯೋ ಫಾರ್ ದಿಸ್ ಐ ವಾಂಟ್ ಟು ಗಿವ್ ಅನ್ ಎಕ್ಸಾಂಪಲ್ ನಾನು ಈ ವಾಕ್ಯಕ್ಕಾಗಿ ಒಂದು ಉದಾಹರಣೆಯನ್ನು ನೀಡಬೇಕು ಲೆಟ್ ಇಸ್ ಆಲ್ ಟು ಟು ಮ್ಯಾಥ್ಯೂ ಫೋರ್ಟೀನ್ ವರ್ಸ್ ಟ್ವೆಂಟಿ ಸೆಕೆಂಡ್ ತರ್ಟಿ ತ್ರೀ ನಾವೆಲ್ಲರೂ ಮತ್ತಾಯ ಬರೆಯದ ಪುಸ್ತಕ ಹದಿನಾಲ್ಕು ನೋಡೋದಾದರೆ ಹದಿನಾಲ್ಕು ಇಪ್ಪತ್ತೆರಡರಿಂದ ಸೊ ಹಿಯೋ ದ ಟೂ ಮೇನ್ ಇಲ್ಲಿ ನೋಡುವುದಾದರೆ ಎರಡು ವಿಷಯವನ್ನು ನಾನು ಹೇಳಬೇಕು ಒನ್ ಇಸ್ ವರ್ಸ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಒಂದು ವಾಕ್ಯ ಬಂದ್ಬಿಟ್ಟು ಇಪ್ಪತ್ತಾರು ಇಪ್ಪತ್ತೇಳು ಸೊ ಹಿಯರ್ ವೆನ್ ಗಾಡ್ ಲೈಕ್ ವೆನ್ ವಿತ್ ದಲ್ ವೆನ್ ವಾಸ್ ವಾಕಿಂಗ್ ಆನ್ ದ ವಾಟರ್ ದೇವರು ಆತನ ಶಿಷ್ಯರ ಸಂಗಡ ನಡೆಯುತ್ತಿರುವಾಗ ದ ಆಲ್ ದ ಸೈಪಲ್ಸ್ ಹೂವ ದೈ ದೇ ವರ್ ಗೆಟಿಂಗ್ ದೇ ವರ್ ಲೈಕ್ ಇಟ್ಸ್ ಅ ಗೋಸ್ಟ್ ದ ಗೋಸ್ಟ್ ಇಸ್ ವಾಕಿಂಗ್ ಆನ್ ದ ವಾಟರ್ ಶಿಷ್ಯರು ಯೇಸು ಸ್ವಾಮಿಯನ್ನು ನೋಡಿ ಭೂತವೆಂದು ತತ್ತರಿಸಿದರು ಬಟ್ ಇಮಿಡಿಯೇಟ್ಲಿ ಜೀಸಸ್ ಸ್ಪೋಕ್ ದಟ್ ಆದ್ರೆ ಯೇಸು ಸ್ವಾಮಿ ಮಾತನಾಡಿದರು ಡೋ ನಾಟ್ ಬಿ ಅಫ್ರೇಡ್ ಧೈರ್ಯವಾಗಿರಿ ನಾನ್ ಅಂಜ ಬೇಡಿರಿ ಎಂಬುದಾಗಿ ಸೊ ಹಿಯರ್ ವೆನ್ ವಿ ಸಿ ಹಿಸ್ ಲೈಕ್ ಟೆಲಿಂಗ್ ದಟ್ ಡೋನ್ ನಾಟ್ ಬಿ ಅಫ್ರೇಡ್ ಆಫ್ ಎನಿಥಿಂಗ್ ಇಲ್ಲಿ ನೋಡೋದಾದ್ರೆ ಯೇಸು ಸ್ವಾಮಿ ಅಂಜ ಬೇಡಿರಿ ಧೈರ್ಯವಾಗಿರಿ ಎಂಬುದಾಗಿ ಹೇಳುತ್ತಿದ್ದಾರೆ ಅಸ್ ವಾಟ್ ಓವರ್ ಸಿಚುವೇಶನ್ ಎಟ್ ಮೈ ಬಿ ಯು ಶುಡ್ ನಾಟ್ ಫಿಯರ್ ಫಾರ್ ಎನಿಥಿಂಗ್ ಇಲ್ಲಿ ದೇವರು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಸಹ ಧೈರ್ಯವಾಗಿರಿ ಎಂದು ಹೇಳುತ್ತಿದ್ದಾರೆ ಅಂಡ್ ಸೆಕೆಂಡ್ ವೆನ್ ವಿ ವಿಟ್ ಇಸ್ ವೆನ್ ವಿ ಸಿ ಫ್ರಮ್ ಟ್ವೆಂಟಿ ನೈನ್ ಟು ಒಂಬತ್ತರಿಂದರೆಗೂ ನೋಡುವುದಾದರೆ ವಾಕ್ ಆನ್ ದಾಟರ್ ಪೇತ್ರ ಬಳಿ ಹೋಗುವುದಕ್ಕೆ ವಾಟರ್ ಯು ಜಸ್ಟ್ ಹಿ ಟೋಲ್ಡ್ ಏಸು ಸ್ವಾಮಿ ಹೂ ನೀನು ನೀರಿನ ಮೇಲೆ ನಡೆಯಬಹುದು ಎಂಬುದಾಗಿ ಹೇಳಿದರು ಸೊ ವೆನ್ ಹಿಟ್ ಆತನು ನೀರಿನ ಮೇಲೆ ನಡೆಯುವಾಗ ದಿಗ್ ವಿಂಡ್ ಅಂಡ್ ಸ್ಟೋನ್ ಅಲ್ಲಿ ಗಾಳಿಯು ಸಹ ಬಂದಿತ್ತು ಸೊ ವೆನ್ ಹಿಟ್ ಅದನ್ನು ನೋಡಿದ ಪೇತ್ರನು ಹಿ ಗಾಟ್ ಫಿಯರ್ ಆತನು ಗಾಬರಿಗೊಂಡನು ಫ್ರಂಟ್ ಆಫ್ ಆತನು ದೇವನನ್ನೇ ಮರೆತು ಬಿಟ್ಟನು ಗಾಟ್ ದ ಫಿಯರ್ ಆತನಲ್ಲಿ ಆ ಭಯ ಬಂದಾಗ ಟು ಸಿಂಕ್ ಇನ್ ದ ವಾಟರ್ ಆತನು ಆ ನೀರಿನಲ್ಲಿ ಮುಳುಗಿ ಹೋಗುತ್ತಿದ್ದನು ಕ್ರೈ ಲಾಟ್ ಸೇವ್ ಮಿ ಆತನು ದೇವರ ಬಳಿ ದೇವರೇ ನನ್ನನ್ನು ಕಾಪಾಡು ಎಂಬುದಾಗಿ ಸೊ ಜೀಸಸ್ ಟೋಲ್ಡ್ ಹಿಮ್ ಯೇಸು ಸ್ವಾಮಿ ಆತನಿಗೆ ಹೇಳಿ ವೈ ಡು ಯು ಹ್ಯಾವ್ ಸೋ ಲಿಟಲ್ ಫೇತ್ ವೈ ಯು ಐಕ್ ಡೌಟ್ ಯಾಕೆ ನೀನು ನನ್ನನ್ನು ಪೂರ್ತಿಯಾಗಿ ನಂಬುವುದಿಲ್ಲ ಎಂಬುದಾಗಿ ಕೇಳಿಸ್ತು ನಾಟ್ ಇಲ್ಲಿ ಸಹ ಹೇಳುತ್ತಿದೆ ನಾವು ಧೈರ್ಯವಾಗಿರಬೇಕು ಟು ಬಿಲೀವ್ ಇನ್ ಗಾಡ್ ನಾವು ಸ್ವಾಮಿಯನ್ನು ನಂಬಬೇಕು ಎಂಬುದಾಗಿ ಯೇಸು ಸ್ವಾಮಿ ನಮಗೆ ಮಾರ್ಗವನ್ನು ತೋರಿಸಿದರೆ ಅದರಲ್ಲಿ ನಡೆಯುವರಾಗಿರಬೇಕು ವೆನ್ ವಿರ್

To bring down the poor and needy, to slay those whose way is upright. Their, so their sword shall enter their own heart and their boast shall be broken. So from 14th to 17th verse, when we see, it tells that the wicked people they might bring the uh, they might bring the sword or they might bring anything against you. ನಿಮ್ಮ ವಿರುದ್ಧವಾಗಿ ಏನೇ ಸಹ ಮಾಡಿದರು ಮೈಟ್ ಲೈಕ್ ಲೋವರ್ ಲೆವೆಲ್ ದಿಸ್ಕರೇಜ್ ದೇ ವಾಂಟ್ ನಿಮ್ಮನ್ನು ಕೀಳಾಗಿ ಅಸಭ್ಯವಾಗಿ ಮಾಡಿದರು ಸಹ ಬಟ್ ಇಸ್ಟ್ ದಟ್ಸ್ ವಾಟ್ ವಿಲ್ ಗೋ ಟು ದಿಯ ಹಾರ್ಟ್ ಆದರೆ ದೇವರು ಇಲ್ಲಿ ಹೇಳುತ್ತಿದ್ದಾರೆ ಅವರು ಬೀಸಿದ ಬಾಣ ಅವರಿಗೆ ತಿರುಗುವುದು ವಾಟ್ ಓವರ್ ದೇ ಡೂ ವಿಲ್ ಗೋ ಬ್ಯಾಕ್ ಟು ದೋಸ್ ಪೀಪಲ್ ಓನ್ಲಿ ಅವರು ಏನು ಮಾಡಿದರೂ ಸಹ ಅವರಿಗೆ ಹೋಗುವುದು ಎಂಬುದಾಗಿ ಬದ್ ರೈಟ್ ವಿಲ್ ಬಿ ಲಿಫ್ಟೆಡ್ ಹೈಯರ್ ನೀತಿವಂತನು ಮೇಲೆ ಸಿ ಆರ್ ವಿ ವಿಕೆಟ್ ಪೀಪಲ್ ಆರ್ ಆರ್ ವಿ ಪೀಪಲ್ ನಾವು ನಮ್ಮನ್ನೇ ನೋಡಬೇಕು ನಾವು ಇಫ್ ಯು ವಾಂಟ್ ಟು ಬಿ ಕ್ಲೋಸರ್ ಟು ಗಾಡ್ ನಾವು ದೇವರಿಗೆ ಸಮೀಪವಾಗಿರಬೇಕೆಂದರೆ ವಿ ಹ್ಯಾವ್ ಟು ರೈಚಸ್ ನಾವು ನೀತಿವಂತರಾಗಬೇಕು ಇನ್ ದ ಸೆವೆಂತ್ ವರ್ಡ್ ಆಲ್ಸೋ ವೆನ್ ಏಳನೇ ವಾಕ್ಯವು ಸಹ ನೋಡುವುದಾದರೆ ಇಟ್ಸ್ ಟೆಲಿಂಗ್ ಬಿ ಸ್ಟಿಲ್ ಬಿಫೋರ್ ದ ಲಾರ್ಡ್ ಅಂಡ್ ವೇಟ್ ಪೇಷಂಟ್ಲಿ ಫಾರ್ ಹಿಮ್ ಫ್ರೀಟ್ ನಾಟ್ ಯೋರ್ ಸೆಲ್ಫ್ ಓವರ್ ದ ಒನ್ ಹು ಪ್ರಾಸ್ಪರ್ ಇನ್ ಎಸ್ ವೇ ಓವರ್ ಮ್ಯಾನ್ ಹೂ ಕ್ಯಾರೀಸ್ ಔಟ್ಸಸ್ ಯೋವಿಯಲ್ಲಿ ಶಾಂತನಾಗಿರು ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ ನೋಡುವುದಾದರೆ ದೇವರ ಸನ್ನಿಧಿಯಲ್ಲಿ ಆತನಿಗೋಸ್ಕರ ಕಾಯಬೇಕೆಂಬುದಾಗಿ ನಾವು ಇಲ್ಲಿ ಒಂದು ವಾಕ್ಯವನ್ನು ನೋಡುವುದಾದರೆ ಫ್ರೀಟ್ When we see in the proper English word free it means we should not be unhappy or jealous of the people who are going higher now so there's so many people like when they do something they'll just go to the higher position so easily but but they don't know it is like not permanent it's just a temporary soon they will fall ಫ್ಲೋ ಆದರೆ ಅವರಿಗೆ ತಿಳಿಯೋದು ಅದು ಬಂದ್ಬಿಟ್ಟು ತಾತ್ಕಾಲಿಕವಾಗಿದೆ ಎಂಬುದಾಗಿ ಅಬೌಟ್ ದಿಯರ್ ಸಕ್ಸೆಸ್ ನಾವು ಬೇರೆಯವರ ಖುಷಿಯನ್ನು ನೋಡಿ ನಾವು ಚಿಂತಗೊಳ್ಳಬಾರದು ಒನ್ ಡೇ ವಿಲ್ ರೀಚ್ನ್ ನಾವು ಚಿಕ್ಕ ಮಾರ್ಗದಲ್ಲಿ ಹೋದರೂ ಸಹ ನಾವು ಮೇಲೆ ಬರುತ್ತೆ ಅಬೌಟ್ ದ ಪೀಪಲ್ ಹು ಗೋ ಥ್ರೂ ಸಕ್ಸಸ್ ನಾವು ಇಲ್ಲಿ ನೋಡಬಹುದು ಯಾರ ಕುರಿತಾಗಿ ಹೊಟ್ಟೆ ಕಿಚ್ಚು ಪಡಬಾರದು ಎಂಬುದಾಗಿ When we see in the thirty fourth verse, it says, Wait for the Lord and keep his way, and he will exalt you to inherit the land, you will look on when the wicked are cut off. ಯೋವನನ್ನು ನಿರೀಕ್ಷಿಸುವನಾಗಿ ಆತನ ಮಾರ್ಗವನ್ನು ಅನುಸರಿಸು ಎಂಬುದಾಗಿ ದೇವರು ಹೇಳಿದರು ಸೊ ದ ಫಸ್ಟ್ ವರ್ಡ್ ವೆನ್ ವೀ ಸೀಟ್ ಇಸ್ ವೈಟ್ ಫಾರ್ ದ ಲಾರ್ಡ್ ಇಲ್ಲಿ ಯೋವನನ್ನು ನಿರೀಕ್ಷಿಸಿ ಎಂಬುದಾಗಿ ಹೇಳುತ್ತದೆ ಸೊನಾ ಆಸ್ಕ್ ಹೌ ಮೆನಿ ಪೀಪಲ್ ಆರ್ ವೈಟಿಂಗ್ ಫಾರ್ ದ ಲಾರ್ಡ್ ಫಾರ್ ದ ಆನ್ಸರ್ ನೀವೆಷ್ಟು ಜನ ದೇವರ ನಿರೀಕ್ಷಿಸುತ್ತಿದ್ದೀರಾ ದರ್ ಮಿ ಸೋ ಮೆನಿ ಸಿಚುವೇಶನ್ ವೆರ್ ವಿಸ್ಕ್ ಅಂಟ್ ಗಾಡ್ ವೆನ್ ವಿ ಪ್ರೇ ಎಷ್ಟೋ ಸಮಸ್ಯೆಯಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತೇವೆ ವಿ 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 ಕ್ರೈ ಶೌಟ್ ಪ್ರೇ ಟು ನಾವು ಅಳುತ್ತೇವೆ ದೇವರನ್ನು ಮೈಮೆ ಪಡಿಸುತ್ತೇವೆ ಬಟ್ ಐ ಬಿಲೀವಿಂಗ್ ಇನ್ ದಟ್ ಅನ್ ವೇಟಿಂಗ್ ಫಾರ್ ದ ಆನ್ಸರ್ ನೀವು ದೇವರನ್ನು ನಂಬಿ ದೇವರನ್ನು ನಿರೀಕ್ಷಿಸುತ್ತಿದ್ದೀರಾ ನಿಮ್ಮ ಪ್ರಾರ್ಥನೆ ಇನ್ ನೆಕ್ಸ್ಟ್ ಮಿನಿಟ್ ಆರ್ ನೆಕ್ಸ್ಟ್ ಸೆಕೆಂಡ್ ಕೆಲವು ಪ್ರಾರ್ಥನೆಗಳು ಮುಂದಿನ ಕ್ಷಣದಲ್ಲಿ ಅದು ಉತ್ತರಿಸಲ್ಪಡುತ್ತದೆ ಬಟ್ ಸಮ್ ಪ್ರಯರ್ ಯು ಹ್ಯಾವ್ ಟು ವೇಟ್ ಆದರೆ ಕೆಲವು ಪ್ರಾರ್ಥನೆಗೆ ನೀವು ನಿರೀಕ್ಷಿಸಬೇಕು ಬಿಕಾಸ್ ಗಾಡ್ ನೋಸ್ ವೆಂಟ್ ಟು ಲೈಕ್ ಗಿವ್ ಇಟ್ ಯು ಅಂಡ್ ವೆಂಟ್ ಟು ಆನ್ಸರ್ ಯೋರ್ ಪ್ರೇಯರ್ ದೇವರಿಗೆ ತಿಳಿದಿದೆ ಯಾವಾಗ ನಿಮ್ಮ ಪ್ರಾರ್ಥನೆಗೆ ಉತ್ತರಿಸಬೇಕೆಂಬ್ ಇನ್ ಗಾಡ್ ನೀವು ದೇವರನ್ನು ನಂಬಬೇಕು ಯು ಹ್ಯಾವ್ ಟು ಹಾವ್ ಫೇತ್ ಹೆಮ್ ಅಂಡ್ ವೈಟ್ ಅಪೋನ್ ಹೆಮ್ ನೀವು ದೇವರನ್ನು ನಂಬಿ ಅದನ್ನಲ್ಲಿ ನಿರೀಕ್ಷಿಸಬೇಕು ಸೆಕೆಂಡ್ ವರ್ಡ್ ಇಟ್ಸ್ ಟೆಲ್ಸ್ ಅಟ್ ಕೀಪ್ ಹಿಸ್ ವೇ ಅದೇ ಎರಡನೇ ವಾಕ್ಯ ನೋಡುವುದಾದರೆ ಆತನ ಮಾರ್ಗವನ್ನು ಅನುಸರಿಸು ಸೊ ವೆನ್ಸ್ ವಿಾಲೋ ಆಲ್ ಹಿಸ್ ಕಮಾಂಡ್ಮೆಂಟ್ಸ್ ಆತನ ಮಾರ್ಗವನ್ನು ಅನುಸರಿಸು ಎಂಬುದಾದರೆ ಆತನ ವಾಗ್ದಾನೆಲ್ಲ ನಾವು ನಡೆಯಬೇಕೆಂಬುದಿಲ್ಲ ಯು ಫಾಲೋಯಿಂಗ್ ದ ವೇ ಆಫ್ ದ ಗಾಡ್ ಐ ಯು ಫಾಲೋಯಿಂಗ್ ಹಿಸ್ ಪ್ರಿನ್ಸಿಪಲ್ಸ್ ನಾವು ನಮ್ಮನ್ನೇ ಕೇಳಿಕೊಳ್ಳಬೇಕು ನಾವು ದೇವರ ವಾಗ್ದಾನದ ಮೇಲೆ ನಡೆಯುತ್ತಿದ್ದೇವ ಅನುಸರಿಸುತ್ತಿದ್ದೇವೆ ಲಾಸ್ ವಿಚ್ ವಿಚ್ನ್ ಅಸ್ ಟು ಫಾಲೋ ಪ್ರಿನ್ಸಿಪಲ್ಸ್ ಗಿವನ್ ಫಾಲೋ ಸತ್ಯ ವೇದದಲ್ಲಿ ನೋಡುವುದಾದರೆ ಹಲವಾರು ವಾಗ್ದಾನ ನಮಗೆ ನೀಡಿದ್ದಾರೆ ಅದರ ಕುರಿತಾಗಿ ನಡೆಯುವುದು ಫಾರ್ ಎಕ್ಸಾಂಪಲ್ ಲವ್ ಯೋರ್ ನೇಬರ್ ಆಸ್ ಯೋರ್ ಸೆಲ್ಫ್ ಡೋ ನಾಟ್ ಸ್ಟೀಲ್ ಡು ನಾಟ್ ಸೇ ಲೈಸ್ ಡು ನಾಟ್ ಹರ್ಟ್ ಅ ಪರ್ಸನ್ ಇಟ್ ಮೇ ಬಿ ಎನಿಥಿಂಗ್ ದರ್ ಸೋ ಮೆನಿ ಪ್ರಿನ್ಸಿಪಲ್ಸ್ ಇನ್ ದ ಬೈಬಲ್ ಉದಾಹರಣೆಗೆ ನೋಡುವುದಾದರೆ ನಾವು ಒಬ್ಬೊಬ್ಬರನ್ನು ಪ್ರೀತಿಸಬೇಕು ಕದಿಯಬಾರದು ಎಂಬುದಾಗಿ ಸೊ ಕ್ವೆಶನ್ ಆರ್ ಸೆಲ್ಫ್ ಆರ್ ವಿ ಫಾಲೋಯಿಂಗ್ ದಟ್ ನಮ್ಮನ್ನು ನಾವೇ ಪ್ರಶ್ನಿಸಬೇಕು ನಾವ್ ಇದನ್ನು ಅನುಸರಿಸುತ್ತಿದ್ದೇವಾ ನೆಕ್ಸ್ಟ್ ಅಸ್ ಎಕ್ಸಾಲ್ಟ್ ಯು ಟು ಇನ್ಹೆರಿಟ್ ಲ್ಯಾಂಡ್ ಮುಂದಕ್ಕೆ ನೋಡುವುದಾದರೆ ನಿನ್ನನ್ನು ಮುಂದಕ್ಕೆ ತಂದು ದೇಶವನ್ನು ಅನುಭವಿಸುವಂತೆ ಮಾಡುವನು ಸೊ ಆಸ್ಟೆಲಿಂಗ್ ವೆನ್ ವಿ ವೇಟ್ ಅಪ್ ಆನ್ ದ ಲಾರ್ಡ್ ವೆನ್ ವಿ ಕೀಪ್ ಆಲ್ ಇಸ್ ವೇಸ್ ಅಂಡ್ ವೆನ್ ವಿ ಟ್ರಸ್ಟ್ ಅಂಡ್ ಬಿಲೀವ್ ಇನ್ ಹಿಮ್ ಹಿ ವಿಲ್ ಹಿ ವಿಲ್ ಬ್ಲೆಸ್ ಅಸ್ ನಾವು ದೇವರನ್ನು ನಿರೀಕ್ಷಿಸುತ್ತಾ ಆತನನ್ನು ನಂಬಿಕೆ ಪಡುವುದಾದರೆ ಆತನು ನಮ್ಮನ್ನು ಮೈಮೆ ಪಡಿಸುತ್ತಾನೆ ಇನ್ಹೆರಿಟ್ ವಿ ವಿನ್ ಟೆಲ್ ಇಟ್ ಅ ಸ್ಪಿರಿಚುವಲ್ ಇನ್ಹೆರಿಟೆನ್ಸ್ ಆಲ್ಸೋ ಮುಂದಕ್ಕೆ ತಂದು ದೇಶವನ್ನು ಅನುಭವಿಸುವಂತೆ ಮಾಡುವನು ಎಂಬುದಾದರೆ ನಿನ್ನನ್ನು ಮೈಮೆ ಪಡಿಸುವುದಾಗಿ ಸೊ ಇಫ್ ಯು ವಾಂಟ್ ದ ಸ್ಪಿರಿಚುವಲ್ ಇನ್ಹೆರಿಟನ್ಸ್ ಫ್ರಮ್ ದ ಗಾಡ್ ನಿನಗೆ ದೇವರ ಮಹಿಮೆಯನ್ನು ನೀಡಬೇಕಾದರೆ ವಿ ಹ್ಯಾವ್ ಟು ಬಿಲೀವ್ ಇನ್ ಹಿಮ್ ನೀನು ದೇವರಲ್ಲಿ ನಂಬಿಕೆ ಇಡಬೇಕು ವೆನ್ ವಿ ಆಸ್ಕ್ ಹಿಮ್ ವಿ ಹ್ಯಾವ್ ಟು ವೇ ನಾವು ದೇವರಲ್ಲಿ ಕೇಳುವಾಗ ಆತನ ನಿರೀಕ್ಷಿಸಬೇಕು ವಿ ಹ್ಯಾವ್ ಟು ಕೀಪ್ ಆಲ್ ಇಸ್ ವೇಸ್ ಆಲ್ ಇಸ್ ಪಾತ್ ಆತನ ಎಲ್ಲಾ ಮಾರ್ಗವನ್ನು

them one or the other day. We have to be righteous people and we have to be in the midst of God. And we have to wait upon the Lord and we have to keep His way and we should exalt in His land. Amen. Amen. So I thank God for giving me this wonderful opportunity to speak the word. ದೇವರು ನನಗೆ ಕೊಟ್ಟಂತ ಅವಕಾಶಕ್ಕಾಗಿ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ ಐ ಹೋಪ್ ದಿಸ್ ವರ್ಡ್ ವಿಲ್ ಬಿ ಹೆಲ್ಪ್ಫುಲ್ ಫಾರ್ ಯೋರ್ ಲೈಫ್ ಈ ವಾಕ್ಯವು ನಿಮ್ಮ ಜೀವಿತದಲ್ಲಿ ಉಪಯೋಗವಾಗುತ್ತದೆ ಎಂಬುದನ್ನು ನಂಬುತ್ತೇನೆ